ನಮಸ್ಕಾರ ಯೋಗರಾಜ್ ಭಟ್ ಅವರೇ. ನೀವು ನಾನು ಟೈಟಲನ್ನು ರಿಜಿಸ್ಟ್ರೇಷನ್ ಮಾಡಿರುವಂಥ ಉಡಾಳ ಚಿತ್ರದ ಶೀರ್ಷಿಕೆಯನ್ನು ನೀವು ನನ್ನನ್ನು ಕೇಳದೆ ಯೂಸ್ ಮಾಡಿದಿರಿ. ಒಂದು, ಅದನ್ನು ನಾನು ಎರಡು ಸಾವಿರದ ಇಪ್ಪತ್ತರಲ್ಲಿ ಶೂಟಿಂಗ್ ಸ್ಟಾರ್ಟ್ ಮಾಡಬೇಕಂತ ಆ ಥರ ಪ್ರೆಸ್ ಮೀಟ್ ಮಾಡಿ ಆಮೇಲೆ ಅದನ್ನು ಫಸ್ಟ್ ಲುಕ್ ಎಲ್ಲ ನಾನು ಪಬ್ಲಿಷ್ ಮಾಡಿದೆ. ಸೊ ಅದು ಪತ್ರಿಕೆಗಳಲ್ಲಿ ಕೂಡ ಬಂದಿತ್ತು. ಸೊ ನೀವು ನಮಗೆ ಯಾವುದೇ ಥರದ ಮಾಹಿತಿಯನ್ನು ಕೊಟ್ಟಿಲ್ಲ. ಅದಕ್ಕೆ ನಾವು ಏನು ಚಿಕ್ಕ ಪ್ರೊಡಕ್ಷನ್ ಇದೆ ಅಂತ ಏನು ನೀವು ನಮ್ಮ ಬಗ್ಗೆ ಅಸಡ್ಡೆನೋ ಅಥವಾ ನಾವೇನು ಕೇಳಲ್ಲ ಅಂತ ಬಿಟ್ಟು ನೀವು ನಮ್ಮ ಶೀರ್ಷಿಕೆನ ಯೂಸ್ ಮಾಡಿದರು ಅನ್ನೋದು ಒಂದು. ಆಮೇಲೆ ವಾಣಿಜ್ಯ ಮಂಡಳಿಯವರು ಕೂಡ ನಿಮ್ಗೆ ಹೇಳಬೇಕಾಗಿತ್ತು, ಇಲ್ಲಾಂದರೆ ಅವ್ರು ನಮ್ಮನ್ನ ಕೇಳಬೇಕಾಗಿತ್ತು, ಈ ಶೀರ್ಷಿಕೆಯನ್ನ ನಾವು ಬೇರೆಯವ್ರು ಕೊಡ್ತೀವಿ ಹಾಗೆ ಹೀಗೆ ಅಂತಂದ್ರೆ. ವಾಣಿಜ್ಯ ಮಂಡಳಿಯವರು ಕೇಳಿಲ್ಲ, ನೀವು ಸಹ ಅದ್ರ ಬಗ್ಗೆ ನಮ್ಮನ್ನೇನು ಕೇಳಿಲ್ಲ. ಸೊ ಇವಾಗ ಸಡನ್ ಆಗಿ ನೀವು ಉಡಾಳ್ ಅಂತ ಹೆಸರಿಟ್ಕೊಂಡು ಆ ಚಲನಚಿತ್ರವನ್ನು ಈಗ ರಿಲೀಸ್ ಕೂಡ ಮಾಡಿದ್ರಿ. ಸೊ ನಾವು ಅದನ್ನ ಟೈಟಲನ್ನು ರಿಜಿಸ್ಟ್ರೇಷನ್ ಮಾಡಿ ಆಮೇಲೆ ಏನದೇ ನಮ್ದೇನು ಅದು ಏನಿದೆ ಫಸ್ಟ್ ಫಿಲ್ಮ್ ಏನಲ್ಲ ಅದು. ನಾವು ಇದಕ್ಕಿಂತ ಮುಂಚೆ ಚರಂತಿ ಅಂತ ಮಾಡಿದ್ವಿ. ಸೊ ಅದಾದಮೇಲೆ ಈ ಕರೋನಾ ಟೈಮಲ್ಲಿ ಕೂಡ ಮಾಡೋಕ್ಕಾಗಲಿಲ್ಲ. ಸೊ ಅದಾದಮೇಲೆ ಒಂದು ಸ್ವಲ್ಪ ವರ್ಷಗಳು ಬಿಟ್ಟು ಈಗ ಗೋರಂಟಿ ಅಂತ ಸಿನಿಮಾ ಮಾಡ್ತಾ ಇದ್ವಿ. ಆಲ್ಮೋಸ್ಟ್ ಈಗ ಗೋರಂಟಿ ಶೂಟಿಂಗ್ ಎಲ್ಲ ಮುಗೀತು. ಸೊ ಈ ಗೋರಂಟಿ ಆದಮೇಲೆ ನಾವು ಉಡಾಳನ್ನ ಮಾಡ್ಬೇಕಂತ ಇದ್ದಿದ್ದು. ಅಂತಂದ್ರೆ ನೀವು ಈಗ ಉಡಾಳನ್ನ ನಿಮ್ಮದಾಗಿಸ್ಕೊಂಡಿದ್ದೀರಿ. ಮತ್ತು ನಾವು ಅದನ್ನ ಟೈಟಲ್ ರಿಜಿಸ್ಟ್ರೇಷನ್ ಮಾಡಿಸಿದ್ದು ಏನು ಪ್ರಯೋಜನ ಈಗ? ಸೊ ಇದನ್ನೇ ನಾವು ನಿಮ್ದು ಯಾವ್ದಾದ್ರು ಸಿನಿಮಾದ ಹಾಡುಗಳಾಯ್ತು ಏನಾಯ್ತು ಏನಾದರೂ ಒಂದು ನಾವು ನಾವು ತಗೊಂಡಿದ್ರೆ, ನಾವು ಅದನ್ನು ಯೂಸ್ ಮಾಡಿದ್ರೆ ನೀವು ಇಷ್ಟೊತ್ತಿಗೆ ನಮಗೇನು ಮಾಡ್ತಾ ಇದ್ರಿ? ಸೊ ನೀವು ದೊಡ್ಡ ನಿರ್ದೇಶಕರು, ಸುಮಾರು ಸಿನಿಮಾಗಳನ್ನೆಲ್ಲ ಮಾಡಿದಿರಿ. ಈ ಅರಿವು ನಿಮಗೆ ಇರಬೇಕಾಗಿತ್ತು ಅಂತ ನನಗನ್ಸುತ್ತೆ. ಅದು ಬಿಟ್ಟು ನೀವು ನಮ್ಮನ್ನೇನು ಕೇಳದೆ ಏನೋ ಇದು ಮಾಡದೆ ನೀವು ನೀವೇ ಡಿಸಿಷನ್ ತಗೊಂಡು ಆ, ಈ ಟೈಟಲನ್ನು ಯೂಸ್ ಮಾಡಿಕೊಂಡ್ರೆ ಮತ್ತು ನಾವು ನಮಗೇನು ಪ್ರಯೋಜನ ಆಗಿದೆ? ಸೊ ನೀವು ಹಿರಿಯರಿದ್ದರೆ ನಾವು ನಿಮ್ಮನ್ನ ಈ ವಿಚಾರ ನಿಮ್ಗೆ ಗೊತ್ತಿರಬೇಕು. ಇದು ಬೇರೆಯವರು ಟೈಟಲ್ನ ರಿಜಿಸ್ಟ್ರೇಷನ್ ಮಾಡಿದ್ದಾರೆ, ಅವರನ್ನು ನಾವು ಕೇಳಬೇಕು ಅಂತ ಇದು ನಿಮ್ಗೆ ಗೊತ್ತಿರಬೇಕಲ್ವಾ? ಹ್ಞೂ ಸೊ ಇದಕ್ಕೆ ನೀವು ನನಗೆ ಉತ್ತರ ಕೊಡಬೇಕು. ಯಾಕಂದರೆ ನೀವು ಹಿರಿಯರಿದ್ದರೆ ಒಂದು ಮರ್ಯಾದೆ ಇರುತ್ತೆ. ಸೊ ಆ ಒಂದು ಕಾರಣದಿಂದ ನಾನು ನಿಮಗೆ ನನಗೆ ನೀವು ಕಾರಣ ಕೊಡಿ. ಏನಂದರೆ ಈ ಟೈಟಲನ್ನು ನೀವು ನನ್ನನ್ನು ಕೇಳದೆ ಹೇಗೆ ಉಪಯೋಗ ಮಾಡಿಕೊಂಡ್ರಿ? ವಾಣಿಜ್ಯ ಮಂಡಳಿಯಲ್ಲಿ ಈ ಉಡಾಳ್ ಅನ್ನುವಂಥ ಶೀರ್ಷಿಕೆ ನಾನು ರಿಜಿಸ್ಟ್ರೇಷನ್ ಮಾಡಿಸಿದ್ದೀನಿ ರಾವಲ್ ಸಿನಿ ಫೋಕಸ್ಸಲ್ಲಿ, ನಮ್ಮ ಸಂಸ್ಥೆ ಹೆಸರು. ಸೊ ಅದು ಬಿಟ್ಟು ನೀವು ಹೀಗೆ ಮಾಡಿದ್ರೆ ಹೇಗೆ ಸರ್? ಇದಕ್ಕೆ ನೀವು ನಮಗೆ ಉತ್ತರವನ್ನು ಕೊಡಲೇಬೇಕು ಸರ್. ಯಾಕಂದ್ರೆ ನೀವು ಹಿರಿಯರಿದ್ದರೆ. ನೋಡಿ, ವಿಚಾರ ಮಾಡಿ ನಮಗೆ ಆನ್ಸರ್ ಮಾಡಲಿ. ನಮಸ್ಕಾರ.